ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಎಲ್ಲರಿಗೂ ಶುಭ ಮುಂಜಾನೆ ಅಂತ ಹೇಳ್ತಾ ಇವತ್ತಿನ ಲಾಗ್ ಶುರು ಮಾಡಾಕತ್ತೀನಿ. ನೋಡಿ, ನಾನು ಇವಾಗ ನಿಮಗೆ ಯಾವುದು ಮೊಟ್ಟೆ ಮತ್ತು ಓವನ್ ಇಲ್ಲದೇ ಮನೇಲೇ ನಾವು ಹೇಗೆ ಸುಲಭವಾಗಿ ಹನಿ ಕೇಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಹನಿ ಕೇಕ್ ಮಾಡ್ಕೊಳ್ಳೋಕ್ಕೆ ನಾನು ನಿಮ್ಗೆ ಯಾವತ್ತು ಹೇಳಿದ್ದೆ ನಿಮಗೆ ಬೇಕಿಂಗ್ ಪೇಪರ್ ಬೇಕು ಅಂತ. ಆ ಪೇಪರ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಒಂದು A4 sheet ಹಾಳೆಗೆ ಫುಲ್ ಎಣ್ಣೆ ಹಚ್ಕೊಂಡು ಈ ಥರ ಮಡ್ಚ್ಕೊಳ್ಳಿ. ನೋಡಿ, ಈ ಥರ ಮಡ್ಚ್ಕೋಬೇಕು. ನೆಕ್ಸ್ಟು ಇನ್ನೊಂದು ಮಗಳು ಈ ಥರ ಮಡ್ಚ್ಕೋಬೇಕು. ನೋಡಿ, ಒಂದು A4 sheet ಹಾಳಿದ್ದೇ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಈ ಥರ ಫೋಲ್ಡ್ ಮಾಡ್ಕೋಬೇಕು ಪೇಪರ. ನೋಡಿ, ಫೋಲ್ಡ್ ಮಾಡಿಕೊಂಡು ನೋಡಿ, ನಾನು ತೋರಿಸ್ತಿದ್ದೇನಲ್ಲ, ಈ ಥರ ಕಟ್ ಮಾಡ್ಕೊಳ್ಳಿ. ಇದನ್ನು ನೀವು ಬೇಕಾದ್ರೆ ಎಣ್ಣೆ ಹಚ್ಚಿ ಒಂದು ದಿವಸ ಒಣಗೋಕ್ಕಿಟ್ಬಿಡಿ. ನಿಮಗೆ ಬೇಕು ಕೇಕ್ ಮಾಡ್ಕೋಬೇಕು ಅನ್ನಿಸ್ದಾಗ ಇದೇ ಪೇಪರ್ ತೊಗೊಂಡು ನೀವು ಕೇಕ್ ಮಾಡ್ಕೋಬೋದು. ನೋಡಿ, ಇವಾಗ ಈ ಥರ ಆಗುತ್ತೆ ಅದು. ಈ ಶೇಪ್ ಬರ್ಬೇಕು ಫ್ರೆಂಡ್ಸ್. ಅದು A4 sheet ಹಾಳಿ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಬರ್ತೈತಿ. A4 sheet ಹಾಳಿನೇ ತೊಗೊಳ್ಳಿ. ನೋಡಿ, ಈಗ ಇದನ್ನು ನೀವು ಕುಕ್ಕರಲ್ಲಿ ಈ ಥರ ಇಡಬೇಕು. ನೋಡಿ, ನೀಟಾಗಿ ಕುಂದರ್ಸ್ಬೇಕು ನೀವು ಅದನ್ನು. ನಾವೇನು ಕೇಕಿಗೇನು ಪೇಸ್ಟ್ ಮಾಡಿರ್ತೀವಲ್ಲ, ಆ ಪೇಸ್ಟ್ ಕರೆಕ್ಟಾಗಿ ಅದಕ್ಕೆ ಕೂತ್ಕೊಳ್ಳೋ ಥರನೇ ನೀವು ಅದನ್ನು ಕುಂದರ್ಸ್ಕೊಳ್ಳಿ. ನೋಡಿ, ಇವಾಗ ನಾನು ಕುಂದ್ರಿಸಿದೆ ಇದನ್ನು. ಇಷ್ಟೇ ನೋಡಿ ಫ್ರೆಂಡ್ಸ್, ಇದು ಈ ಪೇಪರ್ ನೀವು ಎಸೆಯಕ್ಕೆ ಹೋಗಬೇಡಿ, ಒಣಗಿಸಿಟ್ಕೊಂಡ್ರು ಬರ್ತೈತಿ. ಈಗ ನೆಕ್ಸ್ಟ್ ಬನ್ನಿ, ಮತ್ತು ಹನಿ ಕೇಕ್ ಮಾಡೋಕ್ಕೆ ಏನು ಬೇಕು ಅಂತ ತೋರಿಸ್ಬಿಡ್ತೀನಿ. ನೋಡಿರಿ, ಈ ಕಪ್ಪಿಂದ ನಾನು 3/4 ಕಪ್ಪು ಮೊಸರು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಶುಗರ್ ಹಾಕ್ಕೊತಿದ್ದೀನಿ ನೋಡಿರಿ. ಶುಗರು ನಿಮ್ಗೆ ಎಷ್ಟು ಬೇಕಾಗ್ತದೋ ಅಷ್ಟು ಶುಗರ್ ಹಾಕ್ಕೊಳ್ಳಿ. ಆಮೇಲೆ ಅದನ್ನೆಲ್ಲ ನೀವು ಮಿಕ್ಸ್ ಮಾಡ್ಕೋಬೇಕು. ಶುಗರ್ ಕರ್ಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಎಗ್ ತಿನ್ನಲ್ಲಲ್ವ ಫ್ರೆಂಡ್ಸ್, ಅಯ್ಯೋ ನಾವು ಎಗ್ ತಿನ್ನಲ್ಲ, ಹೇಗೆ ಕೇಕ್ ಮಾಡ್ಕೊಳ್ಳೋದು ಅಂತ ಬೇಜಾರು ಮಾಡ್ಕೋಬೇಡಿ. ನೋಡಿ, ಇವಾಗ ಈ ಥರನೂ ನೀವು ಮಾಡ್ಕೋಬೋದು. ಈ ಥರ ಮಷಿನ್ ಇದ್ದರೆ ನೀವು ಈ ಥರನೂ ಮಾಡ್ಕೊಳ್ಳಿ, ಬೇಗ ಕರಗಿಬಿಡುತ್ತೆ ಸಕ್ಕರೆ. ಈಸಿಯಾಗೇ ಮಾಡ್ಕೊಳೋದು. ಆಮೇಲೆ ಸೂರ್ಯಕಾಂತಿ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಈಗ ಲೋಟದಿಂದ ನಾನು ಒಂದು ಲೋಟ ಅಷ್ಟು ಎಣ್ಣೆ ಹಾಕ್ಕೊಂಡೆ. ನೀವು ಎಷ್ಟು ಜನಕ್ಕೆ ತೊಗೊಂಡಿರ್ತೀರಲ್ಲ ಅದ್ರ ಮೇಲೆ ನೀವು ಹಾಕ್ಕೋಬೇಕು. ನೋಡಿ, ಇವಾಗ ನಾನು ಈ ಬೌಲಿಂದ 2 ಬೌಲು ಮೈದಾ ಹಾಕ್ಕೊತಿದ್ದೀನಿ. ನೋಡಿ, 2 ಬೌಲ್ ಮೈದಾ ಹಾಕ್ಕೊಂಡು ಫ್ರೆಂಡ್ಸ್, ನೀವು ಎಷ್ಟು ಚೆನ್ನಾಗಿ ಅದಕ್ಕೆ ಕರೆಕ್ಟಾಗಿ ನೀವು ಸಾಮಾನುಗಳನ್ನು ಹಾಕ್ತಿರಲ್ಲ ಅಷ್ಟು ಚೆನ್ನಾಗಿ ಕೇಕ್ ಬರುತ್ತೆ. ನೋಡಿ, ಇವಾಗ ಇದನ್ನೆಲ್ಲ ನೀವು ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಕ್ಲಿಯರ್ ಆಗಬೇಕೆಲ್ಲ ಅದು ಪೇಸ್ಟು.
ನೋಡಿ, ಸಿಂಪಲ್ಲಾಗೆ ಮಾಡ್ಕೋಬೋದು ನೀವು ಮನೆಯಲ್ಲೇ. ಎಗ್ಗು ಬೇಡ, ಓವನ್ ಬೇಡ, ಏನು ಬೇಡ ಫ್ರೆಂಡ್ಸ್. ಇವಾಗ ಸ್ವಲ್ಪನೇ ಕಾಯಿಸಿ ಆರಿಸಿದಂಥ ಹಾಲು ಹಾಕ್ಕೊಳ್ಳಿ. ನೋಡಿ, ಬಿಸಿ ಹಾಲು ಹಾಕಬೇಡಿ, ಫ್ರಿಜ್ನಲ್ಲಿರೋ ಹಾಲನ್ನು ಹಾಕಬೇಡಿ. ಈ ಥರ ನೀವು ಅದನ್ನು ಹಾಲು ಹಾಕ್ಕೊತ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಆದರೆ ಮತ್ತೆ ಹಾಲು ಹಾಕ್ಕೊಳ್ಳಿ. ನೋಡಿ, ನೀವು ಸಕ್ಕರೆ ಬದಲು ಸಕ್ಕರೆ ಪುಡಿನೂ ಹಾಕ್ಕೋಬೋದು. ನಾನು ಸಕ್ಕರೆ ಹಾಕಿ ತೋರಿಸಿದ್ದೀನಿ, ನೀವು ಸಕ್ಕರೆ ಪುಡಿನೂ ಹಾಕ್ಕೊಳ್ಳಿ ಇದ್ದರೆ. ನೋಡಿ, ಇವಾಗ ಪೈನಾಪಲ್ ಆಯಿಲ್ ಹಾಕ್ತೀನಿ. ನಿಮ್ಮ ಕಡೆ ಪೈನಾಪಲ್ ಆಯಿಲ್ ಇಲ್ಲ ಅಂದರೆ ನೀವು ಏಲಕ್ಕಿ ಪುಡಿ ಕುಟ್ಟಿ ಆದರೂ ಹಾಕ್ಕೊಳ್ಳಿ. ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ನಾನು ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ನೀವು ಇದು ಇಲ್ಲ ನಮ್ಮ ಕಡೆ ಅಂದರೆ ಏಲಕ್ಕಿ ಪುಡಿನಾದರೂ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸುಲಭವಾಗಿಯೇ ನಾವು ಮನೆಯಲ್ಲೇ ಮಾಡ್ಕೋಬೋದು ಈ ಕೇಕ. ನೋಡಿ, ನೀವು ತೀರಾ ಗಟ್ಟಿ ಕಲಿಸ್ಬೇಡಿ, ಅಳಕು ಕಲಿಸ್ಬೇಡಿ ಫ್ರೆಂಡ್ಸ್. ದೋಸೆ ಹಿಟ್ಟಿಗೆ ಯಾವ ಥರ ನೀವು ಕಲಸಿಡ್ತೀರಲ್ಲ ಅದೇ ಥರನೇ ಆಗ್ಬೇಕು ನೋಡಿ ಇದು. ನೋಡಿ, ಇದಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕಬೇಕು. ನೋಡಿ, ಅಡುಗೆ ಸೋಡಾ ಹಾಕಬೇಕು. ಅಡುಗೆ ಸೋಡಾ ದೋಸೆಗೆ ಪಡ್ಡಿಗೆ ಹಾಕ್ತಿರಲ್ಲ, ಆ ಅಡುಗೆ ಸೋಡಾನ ಇದಕ್ಕೆ ಸ್ವಲ್ಪ ಹಾಕಿ. ನೆಕ್ಸ್ಟು ಬೇಕಿಂಗ್ ಪೌಡರ್ ಹಾಕ್ಕೋಬೇಕು. ಬೇಕಿಂಗ್ ಪೌಡರು ಇಲ್ಲ ನಮ್ಮ ಕಡೆ ಅಂದರೆ ನೀವು ನಿಂಬೆಹಣ್ಣು ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈನೋ ಪಾಕೆಟ್ ಇದ್ದರೆ ಹಾಕ್ಕೊಳ್ಳಿ. ಈನೋ ಬರುತ್ತಲ್ಲ ಅದನ್ನಾದರೂ ಹಾಕ್ಕೊಳ್ಳಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಇಷ್ಟೇ ಇದಕ್ಕೆ ಬೇಕಾಗಿರೋದು. ಇದನ್ನು ಹಾಕಿ ಭಾಳ ಹೊತ್ತು ನೀವು ಕಲ್ಸೋಕ್ಕೆ ಹೋಗಬೇಡ್ರಿ, ಒಂದೆರಡು ನಿಮಿಷ ಕಲಸಿ ಇಷ್ಟೇ ರೀ ಇದು. ನೋಡಿ, ಇವಾಗ ಇದನ್ನು ನೀವು ಆಗಲೇ ನಾವು ಮಾಡಿಟ್ಕೊಂಡಿದ್ವಲ್ಲ ಕುಕ್ಕರ್ಗೆ, ಆ ಕುಕ್ಕರ್ಗೆ ಈ ಥರ ಹಾಕಿಬಿಡಿ. ನೋಡಿ, ಚೆನ್ನಾಗೇ ಬರುತ್ತೆ ಕೇಕು.
ಇದನ್ನು ನೀವು ಈ ಥರ
ನೀವು ಒಂದು ಸಲ ಮಾಡಿ ನೋಡಿರಿ. ನಮ್ಮ ಸಿಸ್ಟರ್ ಏನು ಹೇಳಿದ್ರಿ ಅಂತ ನೀವೇ ಹೇಳ್ತೀರಾ. ಇದಕ್ಕೆ ತತ್ತಿ ಏನು ಅವಶ್ಯ ಇಲ್ಲ ಹಾಕೋದು, ನೀವು ಮೊಸರು ಬದಲು ಹಾಲು ಹಾಕ್ಕೊಳ್ಳಿ. ನೆಕ್ಸ್ಟು ಈ ಥರ ದೋಸೆ ಹಂಚಿದ್ರೆ ನಿಮ್ಮ ಮನೇಲಿ ದಪ್ಪ ಇರಬೇಕು. ದೋಸೆ ಹಂಚಿದ್ರೆ, ದೋಸೆ ಹಂಚಿಲ್ಲ ಅಂದರೆ ದಪ್ಪದ ಯಾವುದಾದ್ರೂ ಕಡಾಯಿ ಇದ್ದರೆ ಇಟ್ಬಿಡಿ. ಅದನ್ನು ಒಂದು 15 ನಿಮಿಷ ಕಾಯಿಸ್ಕೊಳ್ಳಿ. ನೀವು ಫುಲ್ಲು ಕಾಯಬೇಕದು ಹಂಚು. ನೋಡಿ, ಅದಕ್ಕಾದ್ಮೇಲೆ ಆ ಕುಕ್ಕರ್ ನೀವು ವಿಷಲ್ ತೆಗೆದು ಇಡಬೇಕು. ವಿಷಲ್ ಹಾಕಬೇಡಿ ಫ್ರೆಂಡ್ಸ್, ವಿಷಲ್ ತೆಗೆದು ಇಟ್ಬಿಡಿ ಈ ಥರ. ನೋಡಿರಿ, ಇವಾಗ ಇದನ್ನು ನೀವು ಒಂದು 20 ನಿಮಿಷ ಅಂತೂ ಇಡಾಕಬೇಕು ಗ್ಯಾಸ್ ಮೇಲೆ. ನೋಡಿ, ನಾನು 20 ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ. ಇವಾಗ ಅದನ್ನು ಈ ಥರ ಒಂದು ಗೋಬಿ ಕಡ್ಡಿ ಅಥವಾ ನೋಡಿ ನಿಮ್ಮ ಮನೇಲಿ ಯಾವುದಾದ್ರೂ ಇದಿದ್ದರೆ ಈ ಥರ ಹಾಕಿ ನೋಡಿ.
ಇದನ್ನು ಈ ಥರ ಹಾಕಿದರೆ ಇದಕ್ಕೆ ಇದು ನೋಡಿ ಅಂಟಬಾರ್ದು. ನೋಡಿ, ಈ ಥರ ಅಂಟಬಾರ್ದು ಇದು.
ಅದಕ್ಕೆ ಅಂಟಬಾರ್ದದು ಕೇಕು.
ಇವಾಗ ಇದನ್ನು ನಾನು
ಅದು ಕೇಕ್ ಏನಾದರೂ ಅಂಟಿದರೆ ಇನ್ನೂ ಆಗಿಲ್ಲ ಅಂತ ಅರ್ಥ. ನೀವು ಇನ್ನೊಂದು 5 ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ನಾನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡೆ ಅದನ್ನೇ ನಾನು ಗೋಬಿ ಕಡ್ಡಿ ತೋರಿಸಿದ್ದಲ್ಲ, ಅದನ್ನೇ ಹಾಕಿ ಈ ಥರ ಸಣ್ಣ ಸಣ್ಣ ಹೋಲಾಗಿ ಮಾಡ್ಕೊಳ್ಳಿ. ಏಕೆಂದರೆ ನಾವು ಅದರ ಮೇಲೆ ಸಕ್ಕರೆ ಹಾಕಿರ್ತೇವಲ್ಲ, ಅದು ಕೆಳಗೆ ಬರಬಾರ್ದು ಅಂತ ಅಷ್ಟೇ. ಇವಾಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ ಒಂದು ಪಾತ್ರೆಗೆ, ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ.
ಅದನ್ನು ನೋಡಿರಿ, ಒಂದು ಸ್ವಲ್ಪ ಕಾಸ್ಕೊಳ್ಳಿ, ಸಕ್ಕರೆ ಕರಗೋವರೆಗೂ. ಸಕ್ಕರೆ ಕರಗಬೇಕದು ಅಷ್ಟೇ ನಡೆಯುತ್ತೆ. ನೋಡಿ, ಇವಾಗ ಸಕ್ಕರೆ ಕರೀತು. ಈಗ ನೆಕ್ಸ್ಟ್ ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ಳಿ. ನೋಡ್ಕೊಳ್ಳಿ ಫ್ರೆಂಡ್ಸ್ ಯಾವ ಥರ ಮಾಡ್ತೀನಿ ಅಂತ. ನೋಡಿ, ನಿಮ್ಗೆ ಏನಾದರೂ ಡೌಟ್ಸ್ ಬಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ತಿಳಿಸ್ತೀನಿ. ನೋಡಿ, ಈಗ ಜೇನುತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಕ್ಲಿಯರಾಗಿ. ನೋಡಿ, ಇವಾಗ ಕ್ಲಿಯರಾಗಿ ಮಿಕ್ಸ್ ಆಯ್ತದು. ನೋಡಿ, ಇವಾಗ ಇದನ್ನು ನೀವು ಎತ್ತಿಟ್ಬಿಡಿ. ನೋಡಿ ಫ್ರೆಂಡ್ಸ್, ಇದನ್ನೇ ನಾವೀಗ ಕೇಕ್ ಮೇಲೆ ಹಾಕಬೇಕಾಗಿರೋದು. ಆವಾಗಲೇ ನಾನು ಹೋಲ್ ಮಾಡಿ ತೋರಿಸಿದ್ನಲ್ಲ, ಇದನ್ನು ಹಾಕಿದರೆ ಅದು ಕೆಳಗೆ ಜಾರಬಾರ್ದು ಅಂತ ನಾನು ಹೋಲ್ ಮಾಡಿದ್ದೆ. ನೋಡಿ ನೋಡಿ, ಈ ಥರ ಎಲ್ಲ ಎಲ್ಲ ಕೇಕಿಗೂ ನೀವು ಸ್ಪ್ರೆಡ್ ಮಾಡ್ಕೋಬೇಕು ಅದನ್ನು. ನೆಕ್ಸ್ಟು ಇನ್ನೊಂದು ಅದೇ ಪಾತ್ರೆಯಲ್ಲಿ ಜಾಮ್, ಫ್ರೂಟ್ಸ್ ಜಾಮ್ ಸಿಗುತ್ತಲ್ಲ ಫ್ರೆಂಡ್ಸ್, ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಜಾಮ್. ನೋಡಿ, ಲಯನ್ ಫ್ರೂಟ್ಸ್ ಜಾಮ್ ಅಂತ ಸಿಗುತ್ತೆ ಮಿಕ್ಸು. ಅದನ್ನು ತೊಗೊಂಡು ಅದನ್ನು 2 ಸ್ಪೂನಷ್ಟು ನೀವು ಅದೇ ಪಾತ್ರೆಗೆ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಸ್ಪೀಡಾಗೆ ನೀವು ಇದನ್ನು ಕ್ರೀಮ ಮಾಡ್ಕೋಬೇಕಾಗ್ತದೆ. ನೋಡಿ, ಅದಕ್ಕೆ ನೀವು ಆಗಲೇ ಸಕ್ಕರೆ ನೀರು ಮಾಡಿಟ್ಟಿದ್ರಲ್ಲ, ಅದನ್ನು ಸ್ವಲ್ಪನೇ ಇದಕ್ಕೆ ಹಾಕ್ಕೊಳ್ಳಿ. ಸ್ವಲ್ಪ ಕೇಕಿಗೆ ಹಾಕಿ ಸ್ವಲ್ಪ ತೆಗೆದಿಟ್ಟಿರಬೇಕು, ಅದನ್ನೇ ನೀವು ಈ ಜಾಮ್ ಒಳಗೆ ಹಾಕ್ಕೊಂಡ್ರೆ. ನೋಡಿರಿ, ಇವಾಗ ಈ ಜಾಮ್ ನಾನು ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಕೊಕೊನಟ್ ಪೌಡ್ರ್ ಮೇಲೆ ಉದುರಿಸ್ಬೇಕು. ಕೊಕೊನಟ್ ಪೌಡ್ರು ರೆಡಿನೇ ಅಂಗಡೀಲಿ ಸಿಗುತ್ತೆ, ಇಲ್ಲಾಂದರೆ ಒಣ ಕೊಬ್ಬರಿ ಹಾಕ್ಕೊಳ್ಳಿ. ನೋಡಿ, ಒಣ ಕೊಬ್ಬರಿನೂ ನಮ್ಮ ಮನೇಲಿ ಇಲ್ಲ ಅನ್ನೋರು ಹಸಿ ಕೊಬ್ಬರಿನ ಚೆನ್ನಾಗಿ ಹುರಿದು ಆರಿಸಿ ಹಾಕಿ ಮಸ್ತ್ ಅಂದರೆ ಮಸ್ತ್ ಬರ್ತತ್ರಿ ಹನಿ ಕೇಕು. ನಾನಿದು 3ನೇ ಸಲ ಮಾಡಿದ್ದು, ನಿಮಗೆ ತೋರಿಸಿದ್ದು 3ನೇ ಸಲ ಅಲ್ಲ, 2ನೇ ಸಲ. ನಾನು ಮಾಡಿದ್ದು 3 ಸಲ ಆಯಿತು, ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ್ರಿ ಕೇಕ್ ಮಾತ್ರ ಫ್ರೆಂಡ್ಸ್. ನಿಮಗೆ ದೊಡ್ಡ ಶೇಪ್ ಬೇಕಾದರೆ ದೊಡ್ಡ ಶೇಪ್ ಕಟ್ ಮಾಡ್ಕೊಳ್ಳಿ, ಸಣ್ಣದು ಬೇಕಾದ್ರೆ ಸಣ್ಣ. ನನ್ನ ಮಗ ಸಣ್ಣದ ಪೀಸ್ ಕಟ್ ಮಾಡಿ ತೋರಿಸಿದ್ದಾನೆ. ನನ್ನ ಸಿಸ್ಟರ್ಸು, ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಹೆಲ್ಪ್ ಮಾಡ್ತಿದ್ದಾರೆ ನನಗೆ, ಅವರಿಗೆಲ್ಲ ತುಂಬ thanks ಹೇಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಮಸ್ತ್ ಅಂದ್ರೆ ಮಸ್ತ ಬರ್ತೈತೆ ಕೇಕು. ನೀವು ಒಂದು ಸಲ ಮಾಡಿರಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಬೇಗ ಸಿಗ್ತೀನಿ ಫ್ರೆಂಡ್ಸ್. ಓಕೆ,
ಅಲ್ಲಿವರೆಗೂ ಬಾಯ್.